ಟಿ ನರಸೀಪುರ ಪಟ್ಟಣದ ಚಿಕ್ಕಮ್ಮ ತಾಯಿ ಯಾತ್ರಿ ಭವನ ಕಲ್ಯಾಣ ಮಂಟಪದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಕಾರ್ಯಕ್ರಮ ಮಾಡಲಾಯಿತು. ತಾಲೂಕು ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಮಹಿಳಾ ನೌಕರರ ಒಕ್ಕೂಟ, ನೌಕರರ ಒಕ್ಕೂಟ, ಕೃಷಿ ಸಖಿ, ಪಶು ಸಖಿ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಕುರಿತು ಸಂಜೀವಿನಿ ಒಕ್ಕೂಟದ ರಾಜ್ಯ ಅಧ್ಯಕ್ಷೆ ರುದ್ರಮ್ಮ ಮಾತನಾಡಿ, ಮಹಿಳೆಯರು ಮಹಿಳಾ ದಿನಾಚರಣೆಯಂತಹ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಹೆಮ್ಮೆಯ ವಿಷಯ. ಮಹಿಳೆಯರು ಸ್ವತಂತ್ರರಾಗಿ ಸಬಲರಾಗಿದ್ದಾರೆ, ಪುರುಷರಷ್ಟೇ ಸಮಾನತೆ ಹೊಂದಿದ್ದಾರೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೀಡಿರುವ ಸಂವಿಧಾನ ಎಂದು ಹೇಳಿದರು.
ನಮ್ಮ ಹೆಣ್ಮಕ್ಳು ನಾ ಸ್ತ್ರೀ ಸ್ವತಂತ್ರಂ ಅರ್ಹತಿ ಅಂತ ಮನು ಸ್ಮೃತಿಯಲ್ಲಿರ್ತಕ್ಕಂಥ ಒಂದು ಪದವನ್ನ ನಿಷ್ಕ್ರಿಯ ಮಾಡೋದಕ್ಕೋಸ್ಕರ ನಾಲ್ಕು ಗೋಡೆಗಳನ್ನ ಬಿಟ್ಟು ಇಂಥ ಒಂದು ಮಹಾನ್ ವೇದಿಕೆಯಲ್ಲಿ ಮುಂದೆ ಮತ್ತೆ ಈ ವೇದಿಕೆಯಲ್ಲಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಕಾರಣವಾಗಿರೋದು ನಮ್ಮ ಸಂವಿಧಾನ. ಸಂವಿಧಾನ ಬರೆದಿರ್ತಕ್ಕಂತಹ ಭಾರತ ರತ್ನ ಕಾನೂನು ಮಂತ್ರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ ನನ್ನ ಭಾಷಣವನ್ನು ಆರಂಭ ಮಾಡ್ತಾ ಇದ್ದೀನಿ. ಕಾನೂನು ಮಂತ್ರಿಯಾಗಿದ್ದಾಗ ಹಿಂದೂ ಕೋಡ್ ಬಿಲ್ ಹಿಂದೂ ಕೋಡ್ ಬಿಲ್ ಅನ್ನ ಪಾಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಹೆಣ್ಮಕ್ಳಿಗಿದ್ರೆ ಅವರು ಶಿಕ್ಷಣದಲ್ಲಿ, ರಾಜಕೀಯದಲ್ಲಿ, ಸಾಮಾಜಿಕವಾಗಿ ಬೆಳೆಯೋದಕ್ಕೆ ಆ ಅವಕಾಶ ಸಿಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಹಿಂದೂ ಕೋಡ್ ಬಿಲ್ ಅನ್ನ ಮಂಡನೆ ಮಾಡ್ತಾರೆ. ಅದಕ್ಕೆ ಮೊದಲು ವಿರೋಧ ಮಾಡಿದ್ದೆ ಹೆಣ್ಮಕ್ಳು. ಆದ್ರೆ ಆ ನಂತರದಲ್ಲಿ ಗೊತ್ತಾಯ್ತು ಅದು ಮಹಿಳೆಯರ ಭವಿಷ್ಯದ ಬದುಕಿನ ದಾರಿಗೆ ಒಂದು ಬೆಳಕಾಗಿತ್ತು ಅಂತೇಳಿ. ಅದು ಅದಕ್ಕೆ ಸಾಕ್ಷಿ ಇವತ್ತು ನಾವು ಇಷ್ಟೊಂದು ಜನ ಹೆಣ್ಮಕ್ಳು ಈ ವೇದಿಕೆಯಲ್ಲಿ ಸೇರಿರ್ತಕ್ಕಂಥದ್ದು. ಜೊತೆಗೆ ಈ ಈ ಸಮಾಜದಲ್ಲಿ ಅವ್ರು ನನಗೆ ಕೊಟ್ಟಿರೋ ಸಮಾಜದೊಳಗಿನ ಮಹಿಳೆ ಅಂತೇಳಿ ಸಾಂಗ್ ಕೊಟ್ಬಿಟ್ಟಿದ್ದಾರೆ. ಈ ಸಮಾಜದಲ್ಲಿ ಇಡೀ ಭಾರತದಲ್ಲಿ ಸೆಕೆಂಡ್ ಸೆಕೆಂಡಿಗೂ ನಿಮಿಷ ನಿಮಿಷಕ್ಕೂ ಒಂದು ಮಹಿಳೆಯ ಅತ್ಯಾಚಾರ ಆಗುತ್ತೆ, ಒಂದು ಮಹಿಳೆಯನ್ನ ಮನೆಯಿಂದ ಹೊರಗಡೆ ತಳ್ತಾ ಇದ್ದಾರೆ, ಒಂದು ಮಹಿಳೆಯ ಕಗ್ಗೊಲೆ ಆಗ್ತಾ ಇದೆ. ಇಷ್ಟೆಲ್ಲ ಸಂವಿಧಾನದಲ್ಲಿ ರಕ್ಷಣೆ ನಮಗಿದ್ರೂ ಸಹ ಇಷ್ಟೊಂದು ಅನ್ಯಾಯ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಅವ್ರು ಎಲ್ಲಾದ್ರೂ ಆಗಿರ್ಬೋದು, ಅದೊಂದು ಹೆಣ್ಣಾಗಿರ್ಬೇಕಷ್ಟೇ, ಅದು ಮಗು ಆಗಿದ್ರು ಸರಿ, ಮುದುಕಿ ಆಗಿದ್ರು ಸರಿ, ಆ ಅನಾಚಾರಗಳು, ಅತ್ಯಾಚಾರಗಳು, ಕೊಲೆಗಳು, ಅವ್ರ ಮೇಲೆ ಆಗ್ತಕ್ಕಂಥ ನರ ಹಿಂಸೆಗಳು, ಇದು ಎಲ್ಲ ಕಡೆನೂ ಕ್ಷಣ ಕ್ಷಣನೂ ನಾವು ನೋಡ್ತಾನೆ ಇದ್ದೀವಿ. ಅದೆಲ್ಲ ಹೋಗ್ಬೇಕು. ಒಂದು ಹಿಂದೆಗಿನ್ನ ಈಗ ಬೆಟ್ರು. ಮುಂಚೆ ಎಲ್ಲ ಸತಿ ಸಹಗಮನ ಪದ್ಧತಿ ಅಂತ ಇತ್ತು. ಗಂಡ ಸತ್ತೋಗ್ಬಿಟ್ರೆ ಚಿತೆ ಉರಿತಾ ಇದ್ರೆ ಆ ಚಿತೆಗೆ ಹೋಗಿ ಆ ಹೆಣ್ಣನ್ನ, ಆ ಹೆಂಡತಿನ ತಳ್ತಾ ಇದ್ರು. ಆ ಸೌಂಡು, ಆ ಚಿತೆನಲ್ಲಿ ಆ ಜೀವಂತವಾಗಿ ಸುಡ್ತಾ ಇರೋ ಹೆಣ್ಮಕ್ಳು ಸೌಂಡ್ ಕೇಳಬಾರ್ದು ಅಂತೇಳಿ ನಗ ನಗಾರಿಗಳನ್ನ ಜೋರಾಗಿ ಬಾರಿಸ್ತಾ ಇದ್ರು. ಅವಳು ಕಿರ್ಚಾಟ ಕೇಳಬಾರ್ದು ನಾಲ್ಕು ಜನಕ್ಕೆ, ಅಷ್ಟು ಚಿತ್ರಹಿಂಸೆನಲ್ಲಿ ಅವರನ್ನ ಕೊಲೆ ಕಗ್ಗೊಲೆಯನ್ನ ಮಾಡ್ತಾ ಇದ್ರು. ಇವತ್ತು ಆ ಮೂಢನಂಬಿಕೆಗಳು, ಆ ಏನು ಅನಾಚಾರಗಳು ಎಲ್ಲ ಇತ್ತು, ಅದೆಲ್ಲ ಹೋಗಿ ಒಂದು ಲೆವೆಲಿಗೆ ನಾವೆಲ್ಲ ಈ ಕ್ಷೇತ್ರದಲ್ಲಿ ಬೆಳಕಿಗೆ ಬಂದಿದ್ದೀವಿ ಅಂದ್ರೆ ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನನೇ.
ಇದೇ ಸಂದರ್ಭದಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಆಯೋಜಿಸಿದ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸರೋಜಮ್ಮ, ಶಾಂತಮ್ಮ, ಕೋಮಲ, ಸಾಕಮ್ಮ, ಶ್ವೇತಾ, ರೋಜಾ, ಹೊನ್ನಮ್ಮ, ತ್ರಿವೇಣಿ ನಗರ ಮಹಾದೇವಮ್ಮ, ಬೈರಾಪುರ ಮಹಾದೇವಮ್ಮ, ನಾಡನಹಳ್ಳಿ ಚಂದ್ರಶೇಖರ್, ಸೋಸಾಲೆ ಶಶಿಕಾಂತ್, ಆರ್ ಮಣಿಕಂಠರಾಜ್ ಗೌಡ, ಗುರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.